ಶ್ರೀ ಗುರುಭ್ಯೋ ನಮಃ. ಶ್ರೀ ಗಣೇಶಾಯ ನಮಃ. ಓಂ ವ್ಯಾಸಾಯ ವಿಷ್ಣು ರೂಪಾಯ ವ್ಯಾಸರೂಪಾಯ ವಿಷ್ಣವೇ ನಮೋ ವೈ ಬ್ರಹ್ಮನಿಧಯೇ ವಾಸಿಷ್ಠಾಯ ನಮೋ ನಮಃ. ಸರ್ವರಿಗೂ ನಮಸ್ಕಾರ. ಶ್ರೀ ಸ್ಕಾಂದ ಮಹಾಪುರಾಣದ ಕಥೆಗಳ ಸಾಲಿನಲ್ಲಿ 319ನೆಯ ಭಾಗ. ಪರಮೇಶ್ವರನು ಪಾರ್ವತಿಯ ನಿಷ್ಠೆಯನ್ನು ಪರೀಕ್ಷೆ ಮಾಡಲೆಂದು ಕಂಪಾ ನದಿಯಲ್ಲಿ ಪ್ರವಾಹವನ್ನು ಉಂಟು ಮಾಡಿ ಪ್ರವಾಹದ ನೀರಿನಿಂದ ಆವೃತಳಾಗಿದ್ದೂ ತಪೋಮಗ್ನಳಾಗಿದ್ದ ಪಾರ್ವತಿಯನ್ನು ನೋಡಿ ಅವಳ ಸಖಿಯರು, ಎಲೆ ಗೌರಿಯೇ, ಜಾಗೃತಳಾಗು, ತಪಸ್ಸಿನಿಂದ ಬಹಿರ್ಮುಖಳಾಗು, ನಿನ್ನ ಸುತ್ತಲೂ ಪ್ರವಾಹದ ನೀರು ಆವೃತವಾಗಿದೆ, ಎಲ್ಲೆಡೆಗಳಿಂದ ರಭಸವಾಗಿ ಹರಿಯುತ್ತಿರುವ ನೀರು ನಿನ್ನನ್ನೂ ಮುಳುಗಿಸಬಹುದು ಹೀಗೆಂದು ಕೂಗಿ ಹೇಳಿದರು. ಸಖಿಯರ ಜೋರು ಧ್ವನಿಯ ಮಾತಿನಿಂದ ತಪಸ್ಸಿಗೆ ಭಂಗವಾಗಿ ಬಹಿರ್ಮುಖಳಾಗಿ ಕಣ್ತೆರೆದು ಸುತ್ತಲೂ ಭೋರ್ಗರೆಯುತ್ತಿದ್ದ ಪ್ರವಾಹವನ್ನು ನೋಡಿ ತಪಸ್ಸಿಗೆ ಭಂಗವಾದುದಕ್ಕೆ ವ್ಯಾಕುಲಳಾಗಿ ಮನದಲ್ಲಿಯೇ, ಈಗ ಏನು ಮಾಡಲಿ, ಆರಂಭಿಸಿದ ಪೂಜೆ ತಪಸ್ಸನ್ನು ಮಧ್ಯದಲ್ಲಿ ನಿಲ್ಲಿಸಲು ನನ್ನ ಮನಸ್ಸು ಒಪ್ಪುವುದಿಲ್ಲ. ಪುಣ್ಯಾತ್ಮರಾದವರಿಗೆ ಉತ್ತರೋತ್ತರ ಶ್ರೇಯಸ್ಸು ಲಭಿಸುವ ಯೋಗವಿದ್ದರೆ ಪೂಜೆ ತಪಸ್ಸು ನಿರ್ವಿಘ್ನವಾಗಿ ನಡೆಯುವುದು. ನಾನು ಪೂಜಿಸಲೆಂದು ಮಾಡಿರುವ ಈ ಮರಳಿನ ಲಿಂಗವು ಖಂಡಿತವಾಗಿಯೂ ಪ್ರವಾಹದ ನೀರಿನಲ್ಲಿ ಕರಗಿ ಹೋಗುತ್ತದೆ. ಅರ್ಚಿಸುವ ಲಿಂಗವು ನಾಶವಾದರೆ ನಿಜವಾದ ಶಿವಭಕ್ತನು ತಕ್ಷಣವೇ ಪ್ರಾಣತ್ಯಾಗ ಮಾಡಬೇಕೆಂಬ ವಿಧಿ ನಿಯಮ ಇದೆ. ಅಕಾಲದಲ್ಲಿ ಒಮ್ಮೆಗೆ ಉಂಟಾದ ಈ ಪ್ರವಾಹವು ಸಹಜ ಪ್ರವಾಹವಲ್ಲ. ಖಂಡಿತವಾಗಿಯೂ ಶಿವನಲ್ಲಿ ನನಗಿರುವ ಭಕ್ತಿ ನಿಷ್ಠೆಯನ್ನು ಪರೀಕ್ಷಿಸಲೆಂದೇ ಸದಾಶಿವನ ಮಾಯೆಯಿಂದಲೇ ಉಂಟಾಗಿರುವುದೆಂಬುದರಲ್ಲಿ ಸಂಶಯವೇ ಇಲ್ಲ. ಈ ಲಿಂಗವನ್ನೇ ನನ್ನ ಬಾಹುಗಳಿಂದ ಆಲಿಂಗನ ಮಾಡಿಕೊಂಡು ಇಲ್ಲಿಯೇ ನಿಲ್ಲುತ್ತೇನೆ ಎಂದು ದೃಢ ನಿರ್ಧಾರ ಮಾಡಿ ಸಖಿಯರಿಗೆ, ಸಖಿಯರೇ, ನೀವು ಯಾರೂ ಇಲ್ಲಿರಬೇಡಿ, ದೂರಕ್ಕೆ ಹೊರಟು ಹೋಗಿರಿ, ನನಗೇನೂ ಆಗುವುದಿಲ್ಲ, ಈ ಬಗ್ಗೆ ನೀವು ಚಿಂತಿಸಬೇಕಿಲ್ಲ ಹೀಗೆಂದು ಆಜ್ಞಾಪಿಸಿ ಮರಳಲಿಂಗವನ್ನು ತನ್ನ ಬಾಹುಗಳಲ್ಲಿ ಬಿಗಿಯಾಗಿ ಅಪ್ಪಿಕೊಂಡಳು. ನೀರಿನ ಪ್ರವಾಹ ಹೆಚ್ಚಾಗಿ ಅವಳ ಕಂಠದವರೆಗೆ ಬಂದರೂ ಅಪ್ಪಿಕೊಂಡಿದ್ದ ಲಿಂಗವನ್ನು ಬಿಡಲಿಲ್ಲ. ಕಣ್ಣುಗಳನ್ನು ಮುಚ್ಚಿಕೊಂಡು ಶಿವಧ್ಯಾನದಲ್ಲಿ ಇಹವನ್ನು ಮರೆತು ಸದಾಶಿವನನ್ನೇ ಸ್ಮರಿಸುತ್ತಿದ್ದಳು. ಆಗ, ಓ ಬಾಲೆಯೇ, ಅಪ್ಪಿ ಹಿಡಿದುಕೊಂಡಿರುವ ಲಿಂಗವನ್ನು ಬಿಡು, ಪ್ರವಾಹವೆಲ್ಲವೂ ಶಮನವಾಯಿತು. ನಿನ್ನಿಂದ ಪೂಜಿಸಲ್ಪಟ್ಟ ಈ ಸೈಕತ ಅಂದರೆ ಮರಳು ಲಿಂಗವು ಶಾಶ್ವತವಾದ ವೈಭವದಿಂದ ಕೂಡಿದುದಾಗಿ ದೇವತೆಗಳಿಗೂ ಪೂಜ್ಯವಾಗಿ ಪೂಜಿಸಿದವರ ಸಕಲ ಅಭೀಷ್ಟಗಳನ್ನು ನೆರವೇರಿಸುವುದು. ನಿನ್ನ ಉಗ್ರವಾದ ತಪಸ್ಸು ಅದಕ್ಕೆ ಸರಿಸಾಟಿ ಇಲ್ಲ. ಅದಕ್ಕೆ ಸಾಕ್ಷಿಯಾದ ಈ ಮರಳಿಂಗವನ್ನು ದರ್ಶನ ಮಾಡಿ ಲೋಕದ ಜನರು ಕೃತಾರ್ಥರಾಗಲಿ. ನಾನೂ ಸಹ ತೇಜಸ್ವರೂಪದಿಂದ ಈ ಲಿಂಗದಲ್ಲಿ ಸನ್ನಿಹಿತನಾಗಿ ಇದೇ ಸ್ಥಳದಲ್ಲಿ ಅರುಣಾಚಲೇಶ್ವರ ಎಂಬ ಹೆಸರಿನಿಂದ ನೆಲೆಸಿ ಭಕ್ತರ ಇಷ್ಟಾರ್ಥಗಳನ್ನು ಈಡೇರಿಸುತ್ತೇನೆ. ಮಹರ್ಷಿಗಳು, ತಪಸ್ವಿಗಳು, ಸಿದ್ಧರು, ಋಷಿಮುನಿಗಳು ಮೇರು ಕೈಲಾಸ ಪರ್ವತಗಳನ್ನು ಬಿಟ್ಟು ಈ ಲಿಂಗವನ್ನೇ ಉಪಾಸನೆ ಮಾಡುವರು. ಪೂರ್ವದಲ್ಲಿ ನನ್ನಿಂದಲೇ ಉದ್ಭವಿಸಿದ ಬ್ರಹ್ಮ ವಿಷ್ಣುಗಳ ಮೋಹವನ್ನು ಕಳೆಯಲು ನಾನು ತೇಜೋರೂಪದಿಂದ ಅವತರಿಸಿದ್ದೆನು. ನನ್ನ ತುದಿ ಮೊದಲನ್ನು ಕಂಡುಹಿಡಿಯಲು ಅವರಿಬ್ಬರಿಗೂ ಸಾಧ್ಯವಾಗದೆ ಕೊನೆಗೆ ನನಗೇ ಶರಣಾಗಿ ನಮಸ್ಕರಿಸಿದರು. ಅವರ ಪ್ರಾರ್ಥನೆಯಂತೆ ನನ್ನ ತೇಜೋರೂಪವನ್ನು ಸ್ಥಾವರ ಲಿಂಗವಾಗಿ ಮಾರ್ಪಡಿಸಿ ಅರುಣಾಚಲೇಶ್ವರ ಎಂಬ ಹೆಸರಿನಿಂದ ಇಲ್ಲಿಯೇ ನೆಲೆಸಿದನು. ನೀನು ಇಲ್ಲಿಂದ ಹೊರಟು ಗೌತಮ ಮುನಿಯಿರುವಲ್ಲಿಗೆ ಹೋಗಿ ನನ್ನಲ್ಲಿ ಭಕ್ತಿಯನ್ನು ಮಾಡುವ ವಿಧಾನವನ್ನು, ಅರುಣಾಚಲ ಮಹಾತ್ಮೆಯನ್ನು ಅವನಿಂದ ತಿಳಿದುಕೊಂಡು ನಂತರ ಇಲ್ಲಿಯೇ ತಪಸ್ಸು ಮಾಡು. ಅಲ್ಲಿ ಸರ್ವ ಪಾಪಗಳ ನಾಶಕ್ಕಾಗಿಯೂ ಲೋಕದ ಹಿತದೃಷ್ಟಿಯಿಂದಲೂ ನಿನಗೆ ನನ್ನ ತೈಜ ಸ್ವರೂಪವನ್ನು ತೋರಿಸುತ್ತೇನೆ. ಹೀಗೆಂದು ಅಶರೀರವಾಣಿಯಲ್ಲಿ ಪರಮೇಶ್ವರನ ಮಾತುಗಳನ್ನು ಕೇಳಿದ ಗಿರಿಜೆಯು ಹಾಗೆಯೇ ಮಾಡಲು ನಿಶ್ಚಯಿಸಿ ಸಂಭ್ರಮದಿಂದ ಅಲ್ಲಿಂದ ಹೊರಟಳು. ಬಂಧುಗಳೇ, ಇದರ ಮುಂದುವರಿದ ಭಾಗವನ್ನು ನಾಳೆ ಶ್ರವಣ ಮಾಡೋಣ. ಸರ್ವರಿಗೂ ಒಳಿತಾಗಲಿ. ಜೈ ಶ್ರೀರಾಮ್.